Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ, ತುಂಬ ಅದ್ಭುತವಾಗಿ ಕೂಡ ಇದೆ. ಈ ವಿಷಯದ ಬಗ್ಗೆ ನಾವೆಲ್ಲರೂ ತಿಳ್ಕೊಳ್ಳೋಣ. ಯಾಕೆಂದರೆ ಅತ್ಯವಸರವಾಗಿ ತುಂಬ ನಮಗೆ ಅರ್ಜೆಂಟ್ ಇದೆ ಹಣಕಾಸಿನ ವಿಚಾರದಲ್ಲಿ. ಈಗ ನಾವು ಯಾರಿಗೋ ಮಾತು ಕೊಟ್ಬಿಟ್ಟಿದ್ದೀವಿ, ಕ್ಷಣದಲ್ಲೇ ನಮಗೆ ಹಣ ಬೇಕಾಗಿದೆ ಅನ್ನೋರು ತುಂಬ ಅರ್ಜೆಂಟ್ ಇರುವಾಗ ಹಾಕಿಕೊಳ್ಳುವಂತಹ ತುಂಬ ಶಕ್ತಿಶಾಲಿಯಾದ ಒಂದು ಮುದ್ರೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಕುಬೇರ ಮುದ್ರೆ, ಲಕ್ಷ್ಮೀ ಕುಬೇರ ಮುದ್ರೆ ಅಂತ ಕರಿತೀವಿ. ಲಕ್ಷ್ಮೀ ಕುಬೇರರಿಬ್ಬರನ್ನು ನಮಗೆ ತುಂಬ ಚೆನ್ನಾಗಿ ಹೊಲಿಸ್ಕೊಳ್ಳೋದಕ್ಕೆ ಈ ಮುದ್ರೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ನಾವು ಯಾರಿಗೋ ಅರ್ಜೆಂಟಾಗಿ ದುಡ್ಡು ಕೊಡ್ತೀವಿ ಅಂತ ಸಮಯನ ಹೇಳಿಬಿಟ್ಟಿದ್ದೀವಿ, ಆದರೆ ನಮ್ಮ ಹತ್ರ ಕಾಸು ಆಗ್ತಾ ಇಲ್ಲ ಅನ್ನೋರು ನಿಮಿಷಗಳಲ್ಲೇ ನಮಗೆ ಒಂದು ದಾರಿ ಕಾಣಿಸೋ ರೀತಿಯಲ್ಲಿ ತುಂಬ ಚಮತ್ಕಾರಿ ಅನ್ನುವ ರೀತಿಯಲ್ಲಿ ಈ ಮುದ್ರೆ ಸಹಾಯ ಮಾಡುತ್ತೆ. ಇದನ್ನು ಯಾವ ಸಮಯದಲ್ಲಿ ಹಾಕ್ಕೊಂಡ್ರೆ ತುಂಬ ವಿಶೇಷ ಫಲಗಳು ನಮ್ಮದಾಗುತ್ತೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಆ ಸಮಯದಲ್ಲಿ ನಾವು ಹಾಕ್ಕೊಂಡ್ರೆ ನಮಗೆ ಇನ್ನಷ್ಟು ಫಲಗಳು ಸಿಗುತ್ತೆ. ಪ್ರತಿನಿತ್ಯ ಹಾಕ್ಕೊಳ್ಬಹುದಾ ಅನ್ನೋದು ಕೂಡ ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ. ಆದರೆ ಲಕ್ಷ್ಮೀ ಕುಬೇರ ಒಂದು ಮುದ್ರೆ ಬಂದು ನಮಗೆ ಒಂದು ಒಳ್ಳೆಯ ಸಮಯ ಇದೆ, ಅದನ್ನು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಸುಂದ್ರಿ ಸಿಸ್ಟರ್ ಅಂತಂದ್ಬಿಟ್ಟು, ನನಗೂ ಎರಡು ಮನೆ ಬಾಡಿಗೆ ಬರಲಿಕ್ಕೆ ಅಂತ ಬೇಡ್ಕೊಂಡಿದ್ದೆ, ಎರಡು ಮನೆಗೂ ಬಂದು ಅಡ್ವಾನ್ಸ್ ಕಟ್ಟೋಗಿದ್ದಾರೆ. ಇದೆಲ್ಲ ಈ ಅಮ್ಮನ ಕರುಣೆಯಿಂದ ನಮಗೆ ತುಂಬ thanks ಅಂತ ಹೇಳಿದ್ದಾರೆ. ಅವ್ರಿಗೆ ಮನೆ ಕಟ್ಟೋದು ಕೂಡ ಒಂದು ಕನಸಾಗಿತ್ತಂತೆ, ಮನೆ ಕೂಡ ಕಟ್ಟಿದ್ದಾರೆ. ಹಾಗೂ ಆ ಮನೆಗೆ ಬಾಡಿಗೆಗಳು, ಅಡ್ವಾನ್ಸು, ಈ ರೀತಿ ಅವರ ಒಂದು ಸಂತೋಷ. ಸ್ನೇಹಿತರೆ, ನಮ್ಮ ಕನಸು ನನಸಾದರೆ ಅದಕ್ಕಿಂತ ಸಂತೋಷ ಮತ್ತೊಂದು ಇರೋದಿಲ್ಲ. ಅದಕ್ಕೋಸ್ಕರ ವಾರಾಹಿ ದೇವಿ ಬಂದು ನಮಗೆ ಈ ಆಸ್ತಿ ವಿಚಾರದಲ್ಲಿ ತುಂಬ ವಿಶೇಷವಾಗಿ ಫಲಗಳನ್ನ ಕೊಡ್ತಾಳೆ. ಈ ದಿನ ನಾನು ತಿಳಿಸ್ತಾ ಇರುವಂಥ ಒಂದು ಮುದ್ರೆ ಬಂದು ಲಕ್ಷ್ಮೀ ಕುಬೇರ ಮುದ್ರೆ. ಈ ನೋಡಿ ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ನಮಗೆ ಹೆಬ್ಬೆರಳು, ತೋರ್ಬೆರಳು ಹಾಗೂ ಮಧ್ಯದ ಬೆರಳು, ಈ ಮೂರು ಬೆರಳುಗಳನ್ನು ಈ ರೀತಿ ಇಟ್ಕೊಳ್ಬೇಕಾಗುತ್ತೆ. ಯಾವ ಶೇಪಲ್ಲಿ ಅಂತ ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಒಂದು ಹತ್ತು ನಿಮಿಷ ಸ್ನೇಹಿತರೆ, ಈ ನಮಗೆ ಗುರುವಾರದ ಸಮಯ ಸಂಧ್ಯಾಕಾಲದಲ್ಲಿ ಸಂಜೆ ಐದೂವರೆಯಿಂದ ಆರು ಗಂಟೆಯ ಒಳಗೆ ತುಂಬ ವಿಶೇಷವಾಗಿ ಪ್ರತಿ ಗುರುವಾರ ಕೂಡ ನಮಗೆ ಈ ಕುಬೇರ ಒಂದು ಸಮಯ ಅಂತ ಇರುತ್ತೆ. ಆ ಸಮಯದಲ್ಲಿ ನಾವು ಹಾಕ್ಕೊಳ್ಳೋದೇ ಆದರೆ ನಮ್ಮ ಕೋರಿಕೆಗಳು ಬೇಗ ಈಡೇರುತ್ತೆ, ನಮ್ಮ ಕೈಗೆ ಹಣ ಬಂದು ಸೇರುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ಕೊಡ್ತೀವಿ ಅನ್ನೋರು ಕೂಡ ಅವ್ರು ತಂದು ನಮ್ಮ ಕೈಗೆ ಕೊಡೋವರೆಗೂ ನಮಗೆ ನಂಬಿಕೆ ಅನ್ನೋದು ಇರಲ್ಲ. ಯಾಕಂದರೆ ಇದು ಹಣಕಾಸಿನ ವಿಚಾರ ಆಗಿರೋದ್ರಿಂದ ಸಾಕಷ್ಟು ಜನ ನಾವು ಸಾಲ ಮಾಡ್ಕೊಂಡಿದ್ದೀವಿ, ಕೊಟ್ಟಿದ್ದೀವಿ, ಅದು ಬರ್ತಾ ಇಲ್ಲ ವಾಪಸ್ಸು, ಇಲ್ಲಾಂದರೆ ನಾವು ಸಾಲ ಕೇಳ್ತಾ ಇದ್ದೀವಿ, ಅದು ಕೂಡ ನಮಗೆ ಬರ್ತಾ ಇಲ್ಲ. ಈ ರೀತಿ ಎಲ್ಲ ಸಾಕಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತಾರೆ ಪ್ರತಿಯೊಬ್ಬರೂ. ಹಾಗೆ ನಾವು ಲೋನ್ಗೆ ಏನೋ ರೆಡಿ ಮಾಡಬೇಕು, ಚೀಟಿಗೆ ರೆಡಿ ಮಾಡಬೇಕು, ಮತ್ತು ಯಾವುದೋ ಒಂದು ತುಂಬ ಇಂಪಾರ್ಟೆಂಟ್ ಕೆಲಸಕ್ಕೆ ನಮಗೆ ಹಣ ಅವಶ್ಯಕತೆ ಇದೆ, ಅದಕ್ಕೆ ಹೊಂದಾಣಿಕೆ ಮಾಡಬೇಕು. ಈ ರೀತಿ ಅವ್ರದ್ದೇ ಆದಂತಹ ತೊಂದರೆಗಳಿರುತ್ತೆ. ಅವುಗಳಿಗೆ ಹಣನ ಹುಡುಕಿ ಇಟ್ಕೊಳ್ಬೇಕು ಅನ್ನುವಾಗ ನಮಗೆ ಒಂದೇ ಒಂದು ರೂಪಾಯಿ ಕೂಡ ಚಿಲ್ಲರೆ ಕಾಸು ಕೂಡ ಸೇರಲ್ಲ ಅನ್ನೋ ಥರ ನಾವು ತಲೆ ಮೇಲೆ ಕೈ ಹೊತ್ಕೊಂಡಿರುವಾಗ ಈ ಒಂದು ಮುದ್ರೆ ತುಂಬ ಕೆಲಸಕ್ಕೆ ಬರುತ್ತೆ. ಸಾಕಷ್ಟು ಗುರುವಾರ ನಾನು ಸಮಯ ತಿಳಿಸಿದ್ದೀನಿ, ಆ ಸಮಯದಲ್ಲೇ ನೀವು ಹಾಕ್ಕೊಳ್ಳಿ, ನಿಮಗೆ ಬೇಗ ಫಲಗಳು ಸಿಗುತ್ತೆ. ಬೇರೆ ಸಮಯದಲ್ಲೂ ಕೂಡ ಹಾಕ್ಕೊಳ್ಬಹುದಾ ಅನ್ನೋದಾದರೆ ಹಾಕ್ಕೊಳ್ಬಹುದು. ಅದು ನಮಗೆ ಹಣದ ಅವಶ್ಯಕತೆ ತುಂಬ ಇದೆ ಅನ್ನುವಾಗ ನೀವು ಯಾವ ಸಮಯದಲ್ಲಾದರೂ ಹಾಕ್ಕೊಳ್ಬಹುದು. ಹೆಣ್ಮಕ್ಳು ನಾನ್ ವೆಜ್ ತಿಂದಿದ್ದೀವಿ, ಪೀರಿಯಡ್ಸ್ ಆಗಿದ್ದೀವಿ, ಯಾರೇ ಹಾಕ್ ಬೇಕಾದರೂ ಹಾಕ್ಕೊಳ್ಬಹುದು. ಇದಕ್ಕೆ ಒಂದು ನಿಯಮ ಅಂತ ಇಲ್ಲ ಸ್ನೇಹಿತರೆ. ಆದರೆ ತುಂಬ ಶಕ್ತಿಶಾಲಿಯಾದ ಈ ಮುದ್ರೆನ ನಮಗೆ ತುಂಬ ಈಗ ಮಧ್ಯಾಹ್ನ ಇಲ್ಲಾಂದರೆ ಸಂಜೆ ಇಲ್ಲ ಬೆಳಿಗ್ಗೆ ಯಾವಾಗಲೂ ಅದು ನಮಗೆ ತುಂಬ ಅವಶ್ಯಕತೆ ಇದೆ ಅನ್ನುವಾಗೂ ಕೂಡ ನೀವು ಎಲ್ಲಾದರೂ ಹೋಗ್ಬೇಕಾದ್ರೂ, ನಡ್ಕೊಂಡು ಹೋಗ್ಬೇಕಾದ್ರೂ, ಪ್ರಯಾಣ ಮಾಡ್ತಾಯಿದ್ರೂ, ಎಲ್ಲೇ ಕುತ್ಕೊಂಡಿದ್ರೂ ಕೂಡ ಈ ಒಂದು ಮುದ್ರೆಯನ್ನು ಹಾಕ್ಕೊಳ್ಬಹುದು. ಅಷ್ಟು ವಿಶೇಷವಾಗಿರುತ್ತೆ. ಆದರೆ ನಮಗೆ ಗುರುವಾರ ಸಂಧ್ಯಾಕಾಲದಲ್ಲಿ ಆ ಅರ್ಧ ಅವರ್ ಇರುತ್ತಲ್ವ, ಆ ಸಮಯದಲ್ಲಿ ಹಾಕ್ಕೊಂಡಷ್ಟು ಎಫೆಕ್ಟ್ ಇರುತ್ತೋ ಇಲ್ವೋ, ಆದರೆ ಅರ್ಧ ಆದಷ್ಟು ನಮಗೆ ಪ್ರತಿಫಲ ಅಂತೂ ಖಂಡಿತವಾಗಲೂ ಈ ಬೇರೆ ದಿನಗಳಲ್ಲೂ ಬೇರೆ ಸಮಯದಲ್ಲೂ ಕೂಡ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಈ ಮುದ್ರೆಯನ್ನು ಪ್ರತಿನಿತ್ಯ ಹಾಕ್ಕೊಳ್ಬಹುದಾ ಅನ್ನೋದಾದರೆ ನಮಗೆ ಹೇಳಕ್ಕೆ ಬರಲ್ಲ. ಯಾಕಂದರೆ ಪ್ರತಿನಿತ್ಯ ಯಾವ ಒಂದು ಸಂದರ್ಭದಲ್ಲಾದ್ರೂ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಅಂತ ಬರಬಹುದು. ಆ ಸಮಯದಲ್ಲೂ ಕೂಡ ನೀವು ಹಾಕ್ಕೊಳ್ಬಹುದು. ಆದರೆ ಈ ದಿನವೇ ಗುರುವಾರ ಆಗಿರೋದ್ರಿಂದ ಸಮಯ ಕೂಡ ತಿಳಿಸಿದ್ದೀನಿ ಸ್ನೇಹಿತರೆ. ಆ ಸಮಯದಲ್ಲಿ ನೀವು ತಪ್ಪದೇ ಹಾಕ್ಕೊಳ್ಳಿ. ನಿಮ್ಮ ಹಣಕಾಸಿನ ಎಷ್ಟೇ ಒಂದು ದೊಡ್ಡ ಸಮಸ್ಯೆ ಇದ್ರೂ ಅದು ತುಂಬ ಚೆನ್ನಾಗಿ ನಿವಾರಣೆ ಆಗುತ್ತೆ. ನಿಮಗೆ ಒಂದು ಸು ದಾರಿ ಅಂತೂ ಕಾಣಿಸುತ್ತೆ. ಇಷ್ಟು ಸುಲಭವಾದ ಒಂದು ಮುದ್ರೆಯನ್ನು ತಿಳಿಸಿದ್ದೀನಿ. ಇದನ್ನು ನೀವು ಮಾಡ್ಕೊಳ್ಳಿ, ನಿಮ್ಮ ತೊಂದರೆಗಳಿಂದ ದೂರ ಮಾಡ್ಕೊಳ್ಳಿ ಈ ತೊಂದರೆಗಳನ್ನೆಲ್ಲನೂ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.